ಹಿಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಅಧ್ಯಾಯ 1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂತಹ ಅಧ್ಯಾಯದ ವಿಷಯವಾಗಿರ್ತಕ್ಕಂತಹ ಇತಿಹಾಸ ಎಂದರೇನು ಅಂತಕ್ಕಂಥ ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಇವತ್ತಿನ ದಿವಸ ನಾವು ಇತಿಹಾಸ ಏಕೆ ಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಯೋಣ. ಅದರ ಜೊತೆ ಇತಿಹಾಸ ಸೃಷ್ಟಿಯನ್ನು ಮಾಡಲು ಅಥವಾ ಇತಿಹಾಸವನ್ನು ಬರೆಯಲು ನಮಗೆ ಸಾಕ್ಷಿಯಾಗಿರ್ತಕ್ಕಂತಹ ಆಧಾರಗಳು ಯಾವ್ಯಾವು ಅಂತಕ್ಕಂಥ ವಿಷಯವನ್ನು ಇವತ್ತು ತಿಳ್ಕೊಳ್ಳೋಣ. ಇತಿಹಾಸ ಮತ್ತು ಕತೆ ಈ ಎರಡು ವಿಷಯಗಳಲ್ಲಿ ವ್ಯತ್ಯಾಸ ತುಂಬ ಇದೆ. ಉದಾಹರಣೆಗೆ ಕತೆಗೂ ಮತ್ತು ಇತಿಹಾಸಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಏನೆಂದರೆ, ಈ ಕಥೆಯಲ್ಲಿ ಒಂದಾನೊಂದು ಕಾಲದಲ್ಲಿ ಅಂದರೆ ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ಸಮಯ ಇರಂಗಿಲ್ಲ. ನಂತರ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಅಂದರೆ ನಿರ್ದಿಷ್ಟ ಸ್ಥಳ ಇರಂಗಿಲ್ಲ, ನಿರ್ದಿಷ್ಟ ವ್ಯಕ್ತಿಯ ಹೆಸರಿರಂಗಿಲ್ಲ, ನಿರ್ದಿಷ್ಟವಾಗಿ ಯಾವುದೇ ಕಾರ್ಯಚಟುವಟಿಕೆ ಮಾಡಿರ್ತಕ್ಕಂತಹ ಘಟನೆಯ ಬಗ್ಗೆ, ಅಂದರೆ ಅವನೊಂದು ಯುದ್ಧ ಮಾಡಿದ, ಯುದ್ಧ ಯಾವ ಯುದ್ಧ ಮಾಡಿದ ಅಂತಕ್ಕಂಥ ಒಂದು ಪರಿಚಯ ಅಲ್ಲಿರಂಗಿಲ್ಲ ಕಥೆಯಲ್ಲಿ. ಆದರೆ ಇತಿಹಾಸದಲ್ಲಿ ಹಾಗಲ್ಲ. ಇಲ್ಲಿ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ಕಾಲದ ಬಗ್ಗೆ ಪರಿಚಯ ಇರ್ತೈತಿ, ಸ್ಥಳದ ಬಗ್ಗೆ ಪರಿಚಯ ಇರ್ತೈತಿ, ವ್ಯಕ್ತಿಯ ಬಗ್ಗೆ ಪರಿಚಯ ಇರ್ತೈತಿ, ಮತ್ತು ಯಾವ ಸ್ಥಳದಲ್ಲಿ ಯುದ್ಧ ನಡೀತು ಅಂತಕ್ಕಂಥ ಸ್ಥಳದ ಪರಿಚಯನೂ ಇರ್ತೈತಿ, ಅದಕ್ಕೊಂದು ಹೆಸರು ಇರ್ತೈತಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸಾಮಾನ್ಯ ಶಕ ಪೂರ್ವ 261ರಲ್ಲಿ ನೋಡಿರಿ, ಇಲ್ಲಿ ಸಮಯದ ಒಂದು ಗುರುತು ಗೊತ್ತಾಗ್ತೈತಿ. ನಂತರ ಪಾಟ್ಲಿಪುತ್ರದಲ್ಲಿ ಆಳುತ್ತಿದ್ದ ಸ್ಥಳದ ಒಂದು ಪರಿಚಯ ಆಗ್ತೈತಿ. ಅಶೋಕನೆಂಬ ರಾಜನು ನೋಡ್ರಿ, ಅಶೋಕ ಅಂತಕ್ಕಂಥ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ಹೆಸರು ಬರ್ತೈತಿ. ಕಳಿಂಗ ರಾಜ್ಯದ ಮೇಲೆ, ಯಾವ ರಾಜ್ಯದ ಮೇಲೆ ಅಂತಂದು ಕೇಳಿದಾಗ ಕಳಿಂಗ ರಾಜ್ಯದ ಮೇಲೆ ಯುದ್ಧ ಮಾಡಿದನು ಅಂತಕ್ಕಂಥ. ಇಷ್ಟೇ ಇಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಕಥೆನೇ ಬೇರೆ, ಇತಿಹಾಸನೇ ಬೇರೆ. ಕತೆಗೆ ನಿರ್ದಿಷ್ಟ ಕಾಲ ಇರಂಗಿಲ್ಲ, ನಿರ್ದಿಷ್ಟ ವ್ಯಕ್ತಿ ಇರಂಗಿಲ್ಲ, ನಿರ್ದಿಷ್ಟ ಸ್ಥಳ ಇರಂಗಿಲ್ಲ, ನಿರ್ದಿಷ್ಟವಾಗಿರ್ತಕ್ಕಂಥದ್ದು ಯಾವುದೂ ಇರಂಗಿಲ್ಲ. ಕೇವಲ ಕಾಲ್ಪನಿಕ ಮತ್ತು ಅನಿರ್ದಿಷ್ಟವಾಗಿರ್ತೈತಿ. ಆದರೆ ಇತಿಹಾಸ ಹಾಗೆ ಅಲ್ಲ. ಇಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂತಹ ಕಾಲ ಇರ್ತೈತಿ, ನಿರ್ದಿಷ್ಟ ಸ್ಥಳ ಇರ್ತೈತಿ, ನಿರ್ದಿಷ್ಟ ವ್ಯಕ್ತಿ ಇರ್ತಾನೆ, ನಿರ್ದಿಷ್ಟ ಸ್ಥಳ ಸಮೇತ ಇಲ್ಲಿ ಇರ್ತೈತಿ. ಹಾಗಂದ್ರೆ ಮುಂದೆ ನಾವು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಈಗ ಇತಿಹಾಸ ನಮಗೆ ಯಾಕೆ ಬೇಕು ಅಂತಕ್ಕಂಥ ವಿಷಯವನ್ನು ನಾವಿಲ್ಲಿ ತಿಳಿಯೋಣ. ಇಲ್ಲಿ ನಾವು ಆರನೇ ತರಗತಿಯ ಈ ಒಂದು ಪುಸ್ತಕವನ್ನು ನಾವು ಪಠ್ಯಪುಸ್ತಕದಲ್ಲಿ ನಾವು ನೋಡ್ತಾ ಹೋದರೆ ಇಲ್ಲಿದೆ ನೋಡಿ. ನೀವು ಒಮ್ಮೆ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ ಎಂದಿಟ್ಟುಕೊಳ್ಳಿ, ಏನಾಗುತ್ತದೆ? ಬೆಂಕಿ ಸುಡುತ್ತದೆ ಅಲ್ಲವೇ? ಅದುವೇ ಅನುಭವ. ಮತ್ತೊಮ್ಮೆ ನೀವು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಾ? ಇಲ್ಲ. ಏಕೆಂದರೆ ಈ ಮೊದಲು ಬೆಂಕಿಯು ಸುಟ್ಟ ಅನುಭವ ನಿಮಗೆ ಆಗಿದೆ ಅಲ್ಲವೇ? ಹೌದು. ಇದನ್ನೇ ನಾವು ನೆನಪು ಅಥವಾ ಜ್ಞಾಪಕ ಶಕ್ತಿ ಇಲ್ಲವೇ ಸ್ಮರಣಶಕ್ತಿ ಅಂಥೇಳಿ ಕರಿತೀವಿ. ಒಂದು ವೇಳೆ ಮನುಷ್ಯರಿಗೆ ಸ್ಮರಣಶಕ್ತಿ ಇಲ್ಲದೇ ಹೋದರೆ ಏನು ಮಾಡ್ತಿದ್ರು ಅಂದ್ರೆ ಮಾಡಿದ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡ್ತಾಯಿದ್ರು ಅಲ್ವೇ? ಇದರಿಂದ ಮಾನವರ ಪ್ರಗತಿ ಸಾಧ್ಯವಾಗುತ್ತಿರಲಿಲ್ಲ. ಇಲ್ಲಿ ನಮಗೆ ಪರಿಪೂರ್ಣವಾಗಿರ್ತಕ್ಕಂತಹ ಒಂದು ಅತ್ಯಂತ ಸರಳವಾಗಿರ್ತಕ್ಕಂತಹ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ಇಲ್ಲಿ ನಮ್ಮ ಪಠ್ಯಪುಸ್ತಕದಲ್ಲಿ ನೀಡ್ತಾರೆ. ಏನಪ್ಪ ಅಂತಂದ್ರೆ, ನಾವು ಚಿಕ್ಕ ಮಕ್ಕಳಿಗೆ ಏನಾದರೂ ನಾವು ಬೆಂಕಿಯನ್ನು ತೋರಿಸಿದ್ವಿ ಅಂತಂದ್ರೆ ಆ ಮಗು ಅದನ್ನು ಯಾವಾಗ ಮುಟ್ಟೇನ ಅಂತಂದು ಅದು ಹುಡುಕ್ಯಾಡಿಸ್ತಾ ಇರ್ತೈತಿ, ತವಕ ಪಡ್ತಾ ಇರ್ತೈತಿ. ಅದೇ ಆ ಜ್ವಾಲೆಯನ್ನು, ಆ ಬೆಂಕಿಯನ್ನು ಮುಟ್ಟಿದ ಮರುಕ್ಷಣವೇ ಆ ಮಗುವಿಗೆ ಒಂದು ಅಗಾಧವಾಗಿರ್ತಕ್ಕಂತಹ ಪರಿಣಾಮವನ್ನು ಅದು ಬೀರ್ತೈತಿ. ಕೈ ಸುಟ್ಟು ಹೋಗಿಬಿಡ್ತೈತಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟಬಾರದು ಅಂತಕ್ಕಂತಹ ಅನುಭವ ಆ ಮಗುವಿಗೆ ಆಗ್ತೈತಿ. ಮುಂದೆ ಆ ಬೆಂಕಿಯನ್ನು ಅಥವಾ ಜ್ವಾಲೆಯನ್ನು ಅಥವಾ ದೀಪವನ್ನು ನೋಡಿದಂತಹ ಆ ಮಗು ಹಿಂದೆ ತನಗೆ ಅದೇನು ನೋವನ್ನು ಕೊಟ್ಟಿರ್ತೈತಲ್ಲ, ಆ ಒಂದು ನೆನಪು, ಆ ಒಂದು ಜ್ಞಾಪಕ ಶಕ್ತಿ, ಆ ಒಂದು ಸ್ಮರಣ ಶಕ್ತಿ ಆ ಮಗುವಿಗೆ ಕೊನೆಯವರೆಗೂ ಉಳಿದಿದ್ದರಿಂದ ಅದು ಏನು ಮಾಡ್ತೈತಪ್ಪ ಅಂದ್ರೆ ನೆಕ್ಸ್ಟು ಯಾವುದೇ ಕಾರಣಕ್ಕೂ ಬೆಂಕಿಯನ್ನು ಮುಟ್ಟುವಂತಹ ತಪ್ಪನ್ನು ಮಾಡೋದೇ ಇಲ್ಲ. ಹಾಗಂದ್ರೆ ನಾವು ಯಾವುದೇ ಒಂದು ಪ್ರಗತಿಯನ್ನು ಸಾಧಿಸ್ಬೇಕಾದ್ರೆ, ಯಾವುದೇ ಒಂದು ವಿಕಾಸವನ್ನು ಹೊಂದಬೇಕಾದ್ರೆ ನಮ್ಗೆ ಈ ಒಂದು ಸ್ಮರಣ ಶಕ್ತಿಯ ಒಂದು ಅವಶ್ಯಕತೆ ಭಾಳ ಐತಿ. ನಾವು ಪ್ರಗತಿಗೆ ಮುಖ್ಯ ಬುನಾದಿ ಯಾವುದು ಅಂದ್ರೆ ಈ ಜ್ಞಾಪಕ ಶಕ್ತಿ ಅಥವಾ ಸ್ಮರಣ ಶಕ್ತಿ ಅಂತ ಹೇಳ್ಬೋದು. ಹಾಗಾದ್ರೆ ಮನುಷ್ಯರ ಪ್ರಗತಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜ ಅಥವಾ ಒಂದು ದೇಶದ ಪ್ರಗತಿಗೆ ಸ್ಮರಣಶಕ್ತಿ ಇರಲೇಬೇಕಲ್ಲವೇ? ಹೌದು, ಬೇಕೇ ಬೇಕು. ಹಾಗಾದರೆ ಯಾವುದು ಸಮಾಜಕ್ಕೆ ಅಥವಾ ದೇಶಕ್ಕೆ ಇರ್ಬೋದಾದ ಸ್ಮರಣಶಕ್ತಿ ಅಂತ ನಾವು ನೋಡೋದಾದ್ರೆ, ಈಗ ಮನುಷ್ಯರ ಪ್ರಗತಿ ಆಗ್ಬೇಕಾದ್ರೆ ನಮ್ಗೆ ಅನುಭವಗಳಿಂದ ನಾವು ಏನು ಮಾಡ್ತೀವಿ, ಆ ಅನುಭವದಲ್ಲಿ ಏನಾಯಿತು, ಏನು ತೊಂದರೆ ಆಯಿತು ಅಥವಾ ಒಳ್ಳೆಯದಾಯ್ತಾ ಕೆಟ್ಟದಾಯ್ತಾ ಅಂತಕ್ಕಂಥದ್ದು ಆ ಸ್ಮರಣ ಶಕ್ತಿಯನ್ನು ನಾವು ನೆನಪಿನ ಇಟ್ಟುಕೊಂಡು ಪ್ರಗತಿಯತ್ತ ಹೋಗ್ತೀವಲ್ಲ, ಅದೇ ಥರನಾಗಿ ಈ ದೇಶದ ಪ್ರಗತಿ ಆಗ್ಬೇಕಾದ್ರೆ, ಈ ಸಮಾಜದ ಪ್ರಗತಿ ಆಗ್ಬೇಕಾದ್ರೆ ನಮ್ಗೆ ಒಂದು ಸ್ಮರಣ ಶಕ್ತಿಯ ಅವಶ್ಯಕತೆ ಐತಿ. ಅದು ಯಾವುದಪ್ಪ ಸ್ಮರಣ ಶಕ್ತಿ ಅಂತಂದ್ರೆ, ಇತಿಹಾಸ ಅಂತ ಹೇಳಿ ನಾವು ಹೇಳ್ಬೋದು. ಹೌದು, ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಅಷ್ಟೇಕೆ ಈ ಜಗತ್ತಿಗೆ ಇತಿಹಾಸವೇ ಒಂದು ಸ್ಮರಣಶಕ್ತಿ ಆಗಿದೆ. ನೋಡಿ, ಇಲ್ಲಿ ಸ್ಮರಣಶಕ್ತಿ ಯಾವುದು? ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ, ರಾಜ್ಯದ ಅಭಿವೃದ್ಧಿ ಆಗ್ಬೇಕಾದ್ರೆ, ಒಂದು ಈ ಜಗತ್ತಿನ ಅಭಿವೃದ್ಧಿ ಆಗ್ಬೇಕಾದ್ರೆ ಇತಿಹಾಸದ ಒಂದು ಸ್ಮರಣಶಕ್ತಿ ನಮಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕಾಗತ್ತೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ಕಷ್ಟಗಳನ್ನು ಇದು ತಿಳಿಸ್ತತಿ. ಅಲ್ಲದೆ ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಇದು ಎಚ್ಚರಿಸುತ್ತದೆ. ನೋಡ್ರಿ, ಇತಿಹಾಸ ಏನು ಮಾಡ್ತತಿಲ್ಲೇ ಅಂತಂದ್ರೆ, ಹಿಂದೆ ಯಾವ ಕೆಲಸವನ್ನು ಮಾಡಿದಾಗ ಏನು ತಪ್ಪುಗಳಾದವು, ನಮ್ಮ ತೀರ್ಮಾನಗಳು ನಮ್ಗೆ ದುಃಖವನ್ನು ಕೊಟ್ಟವು, ನಮಗೆ ಸುಖವನ್ನು ಕೊಟ್ಟವು, ನಮ್ಗೆ ಪ್ರಗತಿಯನ್ನು ಮಾಡಿದವು ಅಥವಾ ಹಿನ್ನಡೆಯನ್ನುಂಟು ಮಾಡಿದವು ಅಂತಕ್ಕಂತಹ ವಿಷಯಗಳು ನಮ್ಮ ಮುಂದೆ ಬಂದು ಒಳ್ಳೆಯ ತೀರ್ಮಾನವನ್ನು ಕೈಗೊಳ್ಳೋಕೆ ಈ ಇತಿಹಾಸ ಏನು ಮಾಡ್ತೈತೆ ಅಂದ್ರೆ ಎಚ್ಚರಗೊಳಿಸ್ತತಿ. ಇದಕ್ಕೆ ನಾವು ಸ್ಮರಣಶಕ್ತಿ ಅಂಥೇಳಿ ಕರಿತೀವಿ. ಇತಿಹಾಸದಲ್ಲಿನ ನಮ್ಮ ಪೂರ್ವಿಕರ ತತ್ವಾದರ್ಶಗಳು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವೂ ಆಗುತ್ತವೆ. ಅವರ ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳು ನಂತರದ ಪೀಳಿಗೆಗೆ ಸ್ಫೂರ್ತಿಯೂ ಆಗ್ತವೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಪ್ರತಿಯೊಬ್ಬರಲ್ಲಿ ಇದೇನು ಮಾಡ್ತೈತೆ ಅಂದ್ರೆ ಅಭಿಮಾನ ಮತ್ತು ಗೌರವವನ್ನು ಇತಿಹಾಸ ಮೂಡಿಸುತ್ತೆ. ಅದಕ್ಕಾಗಿಯೇ ಇದನ್ನು ನಾವು ಇತಿಹಾಸವನ್ನು ನಾವು ಸ್ಮರಣಶಕ್ತಿ ಅಂತ ಕರಿತೀವಿ. ಈಗ ನಮ್ಮ ಪೂರ್ವಿಕರ ತತ್ವ ಆದರ್ಶಗಳು, ವಿಚಾರಧಾರೆಗಳು ಇವು ಏನು ಮಾಡ್ತಾವೆ ಅಂದ್ರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಇವು ಬರ್ತಾನೆ ಇರ್ತವೆ. ಅವುಗಳನ್ನು ನಾವು ಗಮನದಾಗ ಇಟ್ಕೊಂಡು ಮುಂದೆ ಯಾವ ಥರ ಸಾಗಬೇಕು, ಏನನ್ನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಇವು ದಾರಿದೀಪ ಆಗ್ಯವು. ಮತ್ತು ಈ ಒಂದು ನಮ್ಮ ಪೂರ್ವಿಕರ ಶೌರ್ಯ, ಪರಾಕ್ರಮ, ತ್ಯಾಗ, ಬಲಿದಾನಗಳ ಬಗ್ಗೆ ಇದು ತಿಳಿಸುತ್ತೆ. ಅದನ್ನೆಲ್ಲ ನೋಡಿರ್ತಕ್ಕಂಥ, ಕೇಳಿರ್ತಕ್ಕಂಥ ಮಕ್ಕಳು, ಈಗಿನ ಮಕ್ಕಳು ಅವುಗಳನ್ನು ಅರ್ಥ ಮಾಡಿಕೊಂಡು ತಾವು ದೇಶಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡ್ತಕ್ಕಂಥ ಒಂದು ಮನೋ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾರೆ. ಅವರಲ್ಲಿ ಒಂದು ದೇಶ ಪ್ರೇಮ ಈ ಇತಿಹಾಸದಿಂದ ಹುಟ್ಟುತ್ತತಿ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಈ ಇತಿಹಾಸದಿಂದ ತಿಳಿಯೋದ್ರಿಂದ ನಮ್ಮಲ್ಲಿ ಏನಾಗ್ತೈತಿ ಅಂದ್ರೆ ಅಭಿಮಾನ ಮತ್ತು ಗೌರವ ಬೆಳಿತೈತಿ. ಈ ಅಭಿಮಾನ ಗೌರವವನ್ನು ಬೆಳೆಸಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಈ ಇತಿಹಾಸ ಅಂಥೇಳಿ ನಾವು ಹೇಳ್ಬೋದು. ಇಲ್ಲೇ ಒಂದು ಚಿತ್ರ ಕಾಣ್ತಾ ಇದೆ ತಮಗೆ.
ಈ ಚಿತ್ರ ಯಾರ್ದು ಅಂತಂದ್ರೆ ಇದು ಇತಿಹಾಸದ ಪಿತಾಮಹ ಹೆರೋಡೋಟಸ್. ಈ ಹೆರೋಡೋಟಸ್ ಇತಿಹಾಸದ ಪಿತಾಮಹ ಅಂತ ಯಾಕೆ ಕರೆದ್ವಿ, ಇವರು ಯಾವ ದೇಶದವರು ಅಂತ ನೋಡಿದಾಗ ಇವರು ಗ್ರೀಕ್ ದೇಶದ ಒಬ್ಬ ಮಹಾನ್ ವ್ಯಕ್ತಿ ಅಂಥೇಳಿ ನಾವು ಹೇಳ್ಬೋದು ಇವ್ರನ್ನ. ಇತಿಹಾಸವನ್ನು ಹೇಗೆ ರಚಿಸಬೇಕು ಅಂತಕ್ಕಂಥದ್ದನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಇವರು. ಆದ್ದರಿಂದ ಇವರನ್ನು ನಾವು ಇತಿಹಾಸದ ಪಿತಾಮಹ ಅಂಥೇಳಿ ಕರಿತೀವಿ. ಮುಂದಿನದಾಗಿ ಈ ಇತಿಹಾಸ ರಚಿಸುವವರನ್ನು ನಾವು ಇತಿಹಾಸಕಾರರು ಅಂತ ಕರಿತೀವಿ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷಿ ಆಧಾರಗಳನ್ನು ಇವರು ಬಳಸ್ಕೊಳ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು. ಇತಿಹಾಸ ರಚನೆ ಮಾಡಬೇಕಾದ್ರೆ ಮುಖ್ಯವಾಗಿ ಆಧಾರಗಳು ಬೇಕೇ ಬೇಕು. ಈ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ನಾವು ಕಾಣ್ಬೋದು. ಒಂದನೇದ್ದು ಇತಿಹಾಸ ಈ ಒಂದು ರಚನೆಗೆ ಒಂದನೆಯ ಒಂದು ಆಧಾರ ಯಾವುದು ಅಂದ್ರೆ ಸಾಹಿತ್ಯಿಕ ಆಧಾರ, ಎರಡನೇದು ಪುರಾತತ್ವ ಆಧಾರ. ಈ ಸಾಹಿತ್ಯಿಕ ಆಧಾರಗಳು ಯಾವ್ಯಾವು ಅಂತ ನಾವು ನೋಡೋದಾದ್ರೆ, ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಎಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು. ಇವುಗಳಲ್ಲಿ ಎರಡು ವಿಧ ಅದವು. ಒಂದನೇದು ಲಿಖಿತ ಸಾಹಿತ್ಯ, ಎರಡನೇದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂಥೇಳಿ ಎರಡು ವಿಭಾಗಗಳಾಗಿ ನಾವು ಇಲ್ಲಿ ವಿಂಗಡಿಸ್ಬೋದು. ಮೌಖಿಕ ಸಾಹಿತ್ಯ ಇದು ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಇದು ಒಳಗೊಂಡಿರ್ತೈತಿ. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರು ಆಗಿರ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಇಷ್ಟೇ. ಈ ಇತಿಹಾಸ ರಚನೆಗೆ ಸಾಕ್ಷಿ ಆಧಾರಗಳು ಅತ್ಯಂತ ಪ್ರಮುಖ. ಅವುಗಳಲ್ಲಿ ಎರಡು ವಿಧ ಅಂತಕ್ಕಂಥದ್ದು ನಮಗೆ ಗೊತ್ತಾಯಿತು. ಒಂದನೇದು ಸಾಹಿತ್ಯದ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು ಅಂಥೇಳಿ. ಸಾಹಿತ್ಯದ ಈ ಒಂದು ಆಧಾರಗಳಲ್ಲಿ ಬರವಣಿಗೆ ಮತ್ತು ಬರವಣಿಗೆಯಿಂದ ಕೂಡಿರ್ತಕ್ಕಂಥದ್ದು. ಅದೇ ಥರನಾಗಿ ಇಲ್ಲಿ ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂತಹ ಸಾಹಿತ್ಯ ಆಗಿರ್ತೈತಿ. ಇದರಲ್ಲಿ ಎರಡು ವಿಷಯಗಳನ್ನು ನಾವು, ವಿಧಗಳನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು: ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂಥೇಳಿ. ಈ ಲಿಖಿತ ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂಥೇಳಿ ವಿಂಗಡಣೆ ಮಾಡ್ತೀವಿ. ದೇಶೀಯ ಸಾಹಿತ್ಯ ಅಂತಂದ್ರೆ ಇಲ್ಲಿ ಇದೇ ದೇಶದಲ್ಲಿರ್ತಕ್ಕಂತಹ ಕವಿಗಳು, ಚಿಂತನಕಾರರು, ಇತಿಹಾಸಕಾರರು ಬರೆದಿರ್ತಕ್ಕಂತಹ ಸಾಹಿತ್ಯ, ಅವರು ಅಕ್ಷರಸ್ಥರಾಗಿರ್ತಾರೆ. ಇನ್ನು ಮೌಖಿಕ ಸಾಹಿತ್ಯ ಅಂತಂದ್ರೆ ಇದು ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮುಂತಾದವುಗಳನ್ನು ಇದು ಒಳಗೊಂಡಿರ್ತೈತಿ. ಇದು ಇಲ್ಲೇ ಇರ್ತಕ್ಕಂತಹ ಅನಕ್ಷರಸ್ಥರು ಬಾಯಿಂದ ಬಾಯಿಗೆ ಹೇಳಿಕೊಂಡು ಬಂದಿರತಕ್ಕಂತಹ, ಅವರೇ ರಚಿಸಿರ್ತಕ್ಕಂಥವು ಈ ಸಾಹಿತ್ಯ ಆಗಿರ್ತೈತಿ. ಇನ್ನು ವಿದೇಶಿ ಸಾಹಿತ್ಯ ಅಂತಂದ್ರೆ ವಿದೇಶಿಯ ಪ್ರವಾಸಿಗರು ಹುಯೆನ್ಸ್ತಾಂಗ್, ಪಾಹಿಯಾನ ಇನ್ನೂ ಮುಂತಾದವರು ರಚನೆ ಮಾಡಿರ್ತಕ್ಕಂತಹ ಸಾಹಿತ್ಯ ಅಂಥೇಳಿ ಇಲ್ಲಿ ನಾವು ವಿಭಾಗವನ್ನು ಮಾಡ್ಬೋದು. ಇನ್ನು ಮುಂದಿನದಾಗಿ ಪುರಾತತ್ವ ಆಧಾರಗಳು. ಈ ಒಂದು ಪುರಾತತ್ವ ಆಧಾರಗಳು ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಪುರಾತತ್ವ ಆಧಾರಗಳು ಅಂಥೇಳಿ ಕರಿತೀವಿ. ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುವುದು. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳನ್ನು ಇದು ಒಳಗೊಂಡಿರ್ತೈತಿ. ಹಾಗಂದ್ರೆ ಇಲ್ಲಿ ನಾವು ಈ ಪುರಾತತ್ವ ಆಧಾರಗಳು ಅಂದ್ರೆ ನಾವು ಯಾವನ್ನ ಕರಿತೀವಿ ಅಂತಂದ್ರೆ, ಹಿಂದಿನ ಈ ಮನುಷ್ಯರು ಅವರು ತಮ್ಮ ದಿನನಿತ್ಯ ಜೀವನದಲ್ಲಿ ಬಳಸಿರ್ತಕ್ಕಂತಹ ಭೌತಿಕ ವಸ್ತುಗಳಿರ್ತಾವಲ್ಲ, ಅವುಗಳ ಅವಶೇಷಗಳಿಗೆ ನಾವು ಪುರಾತತ್ವ ಆಧಾರಗಳು ಅಂತ ಕರಿತೀವಿ. ಇವು ಈ ಪ್ರಕೃತಿ ವಿಕೋಪದಿಂದನೋ ಇನ್ನಾವುದೋ ಕಾರಣದಿಂದ ಭೂಮಿಯ ಒಳಗೆ ಇವು ಹುದುಗಿ ಹೋಗಿರ್ತವು. ಅಂತಹ ಅವಶೇಷಗಳನ್ನು ಹೊರತೆಗೆಯುವಂತಹ ಒಂದು ಕಾರ್ಯವನ್ನು ನಾವು ಉತ್ಖನನ ಅಂತ ಕರಿತೀವಿ. ಹಾಗಂದ್ರೆ ಉತ್ಖನನ ಅಂದ್ರೆ ಏನಂತಂದು ನಾವು ಶಬ್ದಶಃ ಅರ್ಥವನ್ನು ನೋಡಿದಾಗ, ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳವಳಿಕೆಗಳನ್ನು ಹೊರತೆಗೆಯುವ ಒಂದು ಕಾರ್ಯ. ಆ ಕಾರ್ಯವನ್ನು ವೈಜ್ಞಾನಿಕವಾಗಿ ಭೂ ಅಗೆತ, ಬ್ರಷ್ಷು, ಕರಣಿ, ಚಾಕು, ಮರದ ಒಂದು ತುಂಡಿನಿಂದ ಮೊನಚಾಗಿರ್ತಕ್ಕಂಥ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾ ಆ ಮಣ್ಣಿನಲ್ಲಿ ಸಿಗುವ ಮಡಿಕೆ ಚೂರು, ನಾಣ್ಯ, ಮಣಿ, ಹರಳು, ಎಲುಬು ಮುಂತಾದವುಗಳನ್ನು ಅಂತಹ ಅವಶೇಷಗಳನ್ನು ಹೊರತೆಗೆಯತಕ್ಕಂಥ ಈ ಒಂದು ಕಾರ್ಯಕ್ಕೆ, ಈ ಒಂದು ಅಧ್ಯಯನಕ್ಕೆ ಒಳಪಡುತ್ತಲ್ಲ, ಅದನ್ನು ನಾವು ಉತ್ಖನನ ಅಂಥೇಳಿ ಕರಿತೀವಿ. ಇಲ್ಲಿ ನಾವು ಒಂದು ಮೈಂಡ್ ಮ್ಯಾಪನ್ನು ನಾವು ಇಲ್ಲಿ ನೋಡೋದಾದರೆ ಈ ಇತಿಹಾಸದ ಆಧಾರಗಳ ಬಗ್ಗೆ, ಈ ಇತಿಹಾಸದ ಅಧ್ಯಯನದಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಈ ಆಧಾರಗಳನ್ನು ಪ್ರಮುಖವಾಗಿ ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಸಾಹಿತ್ಯದ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು. ಈ ಸಾಹಿತ್ಯದ ಆಧಾರಗಳಲ್ಲಿ ಮತ್ತೆ ಎರಡು ವಿಭಾಗಗಳನ್ನು ಮಾಡ್ತಿದ್ವಿ, ಪ್ರಕಾರಗಳನ್ನಾಗಿ ಮಾಡ್ತೀವಿ. ಒಂದನೇದು ಲಿಖಿತ ಸಾಹಿತ್ಯ, ಎರಡನೇದು ಮೌಖಿಕ ಸಾಹಿತ್ಯ. ಈ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶೀಯ ಸಾಹಿತ್ಯ ಅಂತ ಮಾಡ್ತಾರೆ. ಮೌಖಿಕ ಸಾಹಿತ್ಯದಲ್ಲಿ ಇಲ್ಲಿ ಲಾವಣಿಗಳು, ಜಾನಪದ ಕಥೆಗಳು ಮತ್ತು ಐತಿಹ್ಯಗಳು ಬರ್ತವು. ಈ ಪುರಾತತ್ವ ಆಧಾರಗಳಲ್ಲಿ ಒಟ್ಟು 4 ಅಂಶಗಳು ಬರ್ತವೆ ಇಲ್ಲಿ ಪುರಾತತ್ವ ಇಲಾಖೆ ಆಧಾರಗಳಲ್ಲಿ. ಒಂದನೇದು ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು. ಅವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಮೇಜಸ್ ಸಮೇತ ಇಲ್ಲಿ ಕೆಳಗೆ ಇವೆ, ಅವುಗಳನ್ನೆಲ್ಲ ನೋಡ್ಕೊಳ್ಳಿ. ಮುಂದಿನದಾಗಿ ಇಲ್ಲಿ ಇತಿಹಾಸದಲ್ಲಿ ಕಾಲಗಣನೆ. ಕಾಲಗಣನೆ ಈ ಇತಿಹಾಸ ರಚನೆ ಒಂದು ಪ್ರಮಾಣಬದ್ಧವಾಗಿ ವೈಜ್ಞಾನಿಕವಾಗಿ ಇದೆ ಅಂತಕ್ಕಂತಹ ಒಂದು ನಿಖರವಾಗಿರ್ತಕ್ಕಂತಹ ಒಂದು ಬಲಿಷ್ಠವಾಗಿರ್ತಕ್ಕಂತಹ ನಂಬಿಕೆಯನ್ನು ಕೊಡ್ತಕ್ಕಂಥದ್ದು ಇದು ಕಾಲಗಣನೆ. ಈ ಕಾಲಗಣನೆ ಯಾವ ಥರ ಇತಿಹಾಸದಲ್ಲಿ ಮಾಡ್ತಾರ ಅಂತಕ್ಕಂಥದ್ದನ್ನು ನಾವೀಗ ತಿಳ್ಕೊಳ್ಳೋಣ. ಇತಿಹಾಸದಲ್ಲಿ ಕಾಲಗಣನೆ ಸಾಮಾನ್ಯ ಶಕೆ ವರ್ಷ ಅಂಥೇಳಿ ನಾವಿಲ್ಲಿ ಕರಿಬೋದು. ಕಾಲಗಣನೆಯನ್ನು ಮಹತ್ವಪೂರ್ಣವಾದ ದಿನದಿಂದ ಇದನ್ನು ಆರಂಭಿಸ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ಮಾನವ ಯಾವಾಗ ಹುಟ್ಟಿದ ಅಂತಕ್ಕಂಥದ್ದು ನಿಖರವಾಗಿರ್ತಕ್ಕಂಥ ಒಂದು ಕಾಲಗಣನೆ ನಮ್ಮ ಮುಂದೆ ಇಲ್ಲ. ಅಂದ್ರೆ ಪ್ರಾರಂಭದ ಪಾಯಿಂಟು ಅಥವಾ ಪ್ರಾರಂಭದ ವರ್ಷ ಯಾವಾಗ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ನಮಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲದೇ ಇರುವ ಒಂದು ಕಾರಣ. ಇತಿಹಾಸಕಾರರು ಒಮ್ಮತದಿಂದ ಒಂದು ಅಭಿಪ್ರಾಯಕ್ಕೆ ಬರ್ತಾರೆ. ಹಂಗಾರೆ ಈ ಕಾಲಗಣನೆಯನ್ನು ಹೆಂಗೆ ಮಾಡಬೇಕು ಅಂಥೇಳಿ ಆಲೋಚಿಸಿದಾಗ, ಚರ್ಚಿಸಿದಾಗ, ಚಿಂತಿಸಿದಾಗ ಕಾಲಗಣನೆಯನ್ನು ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನದಿಂದ ಆರಂಭಿಸಬೇಕು ಅಂಥೇಳಿ ನಿರ್ಧರಿಸಿ ಅಂತಹ ಕಾಲಗಣನೆಯನ್ನು ಶಕ, ಶಕೆ ಅಂಥೇಳಿ ಕರೀತಾರೆ. ಸಾಮಾನ್ಯ ಶಕ ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಅದನ್ನು ಪ್ರಾರಂಭ ಮಾಡ್ತಾರೆ. ವಿಜಯನಗರ ಸಾಮ್ರಾಜ್ಯವು ಸಾಮಾನ್ಯ ಶಕೆ 1336ರಲ್ಲಿ ಸ್ಥಾಪನೆಯಾಯಿತು. ಅಂದರೆ ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ, ಯೇಸು ಹುಟ್ಟಿರ್ತಕ್ಕಂಥ ವರ್ಷದಿಂದ 1336 ವರ್ಷಗಳು ಕಳೆದಿವೆ ಅಂಥೇಳಿ ಇದು ತಿಳಿಸ್ತತಿ. ಈ ಕಾಲಗಣನೆಯನ್ನು ಇನ್ನಿತರ ಶಕೆಗಳಲ್ಲಿ ಮಾಡ್ತಾರೆ. ಶಾಲಿವಾಹನ, ಗುಪ್ತ ವಿಕ್ರಮ, ಹಿಜ್ರಾ ಇನ್ನೂ ಮುಂತಾದ ಶಕೆಗಳು ಹಿಂದಿನ ರಾಜರು ಪ್ರಾರಂಭಿಸಿದರು. ಸಾಮಾನ್ಯವಾಗಿ ಈಗ ನಾವು ಇತಿಹಾಸ ನಿರೂಪಣೆಯಲ್ಲಿ ಸಾಮಾನ್ಯ ಶಕ ಎಂಬುದು ಈಗ ರೂಢಿಯಲ್ಲಿ ಐತಿ. ಒಂದು ಶತಮಾನ ಅಂತಂದ್ರೆ 100 ವರ್ಷಗಳು. ನಾವು ಸಾಮಾನ್ಯ ಶಕ 21ನೇ ಶತಮಾನದವರಿಗೆ ನಾವು ಸಾಮಾನ್ಯ ಶಕ 2001ರಿಂದ ಸಾಮಾನ್ಯ ಶಕ 2100ರವರೆಗಿನ ಈ ಒಂದು ಕಾಲವನ್ನು 21ನೇ ಶತಮಾನ ಅಂಥೇಳಿ ನಾವು ಇಲ್ಲಿ ಕರಿತೀವಿ. ಇಲ್ಲಿ ನಾವು ಈ ಒಂದು ಹಸಿರು ಬಾಕ್ಸಿನಲ್ಲಿರ್ತಕ್ಕಂಥ ಒಂದು ವಿಷಯವನ್ನು ನಾವು ನೋಡಿದಾಗ ತಮಗೆಲ್ಲ ಇಲ್ಲಿ ಕಾಣ್ತಾ ಇದೆ, ಯೇಸು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷ ಅಂದರೆ ಈ ಸೊನ್ನೆಯನ್ನು ನಾವು ನೋಡಿದಾಗ ಅದರ ಎಡಕ್ಕೆ ಹೋದಂತೆ ಅದಕ್ಕೆ ನಾವೇನು ಕರಿತೀವಿ ಅಂತಂದ್ರೆ ಸಾಮಾನ್ಯ ಶಕ ಪೂರ್ವ ಅಂತ ಕರಿತೀವಿ. ಈ ಸೊನ್ನೆಯಿಂದ ಬಲಕ್ಕೆ ಬರ್ತಕ್ಕಂಥದ್ದನ್ನು ಸಾಮಾನ್ಯ ಶಕ ವರ್ಷ ಅಂತ ನಾವು ಕರಿತೀವಿ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಈ ಸೊನ್ನೆಯಿಂದ ನಾವು ಎಡಕ್ಕೆ ಹೋಗಿದ್ರೆ 100, 200, 300 ಅಂತ ಬರುತ್ತೆ. ಅದೇ ಥರನಾಗಿ ಬಲಕ್ಕೆ ನಾವು ನೋಡ್ತಾ ಹೋದ್ರೆ 1ನೇ ಶತಮಾನ 100 ವರ್ಷ, 2ನೇ ಶತಮಾನ 200 ವರ್ಷ, 3ನೇ ಶತಮಾನ 300 ವರ್ಷ ಅಂತ ಈ ಥರ ಇದು ಕಾಲಗಣನೆ ಬರುತ್ತೆ. ಈ ಒಂದು ಚಿತ್ರವನ್ನು ನೋಡಿದಾಗ ತಮಗೆ ಆ ಕಾಲಗಣನೆಯ ಬಗ್ಗೆ ಅರ್ಥ ಆಗ್ತೈತಿ ಅಂಥೇಳಿ ನನಗೆ ಅನ್ನಿಸ್ತೈತಿ. ಈ ಇಸ್ವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಸಹಾಯವನ್ನು ಉಂಟು ಮಾಡ್ತಾವು. ಘಟನೆಗಳು ನಡೆದ ಕಾಲಕ್ರಮವನ್ನು ಇದು ತಿಳಿಸೋದಲ್ದ ಇಸ್ವಿಗಳನ್ನು ಸಮೇತ ಇದು ಸೂಚಿಸುವ ಉದ್ದೇಶ ಇದರದ್ದಾಗೈತಿ. ಇಸ್ವಿಗಳನ್ನು ಕಂಠಪಾಠ ಮಾಡೋದಕ್ಕಾಗಿ ಮಾತ್ರವೇ ಇಲ್ಲಿ ಹೇಳಲಾಗಿಲ್ಲ. ಈ ಇಸ್ವಿಗಳು ಮನುಷ್ಯ ಹಿಂದೆ ಹೇಗೆ ಇದ್ದ, ಈಗ ಹೇಗೆ ಇದ್ದಾನೆ ಅಂತಕ್ಕಂತಹ ಒಂದು ಅಭಿವೃದ್ಧಿಯ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ವಿಷಯವನ್ನು ಈ ಕಾಲಗಣನೆ ಮಾಡುತ್ತಾ ಅಂತೇಳಿ ಇಲ್ಲಿ ತಾವು ತಿಳ್ಕೋಬೇಕು.